ಶುರು ಮಾಡಿದ್ರು. ಅಲ್ಲಿರ್ತಕ್ಕಂಥ ಏನ್ ಕಸ ಹೊಡಿತಾ ಇರ್ತಾನಲ್ಲ, ಆ ಒಂದು ಗ್ರಂಥಾಲಯಕ್ಕೆ ಬರ್ತಾನೆ. ಕಸ ಹೊಡೆದು ಯಥಾವತ್ತು ಇಲ್ಲಿ ಯಾರು ಇಲ್ಲ ಬಿಡು, ಮೂಲೆಯಲ್ಲಿ ಕೂತಿರ್ತಾರಲ್ಲ ಡಾಕ್ಟರ್ BR ಅವರು, ಕಾಣಲಿಲ್ಲ ಅವರಿಗೆ. ಕಸ ಹೊಡೆದು ಸುಮ್ಮನೆ ಹೋಗ್ಬಿಟ್ಟ. ಬಾಗ್ಲಾಕೊಂಡು ಹೋಗ್ತಾನೆ. ರಾತ್ರಿ ಹೋಗಿ ಊಟ ಮಾಡಿ ಮಲಗಿ ಬೆಳಗ್ಗೆ ಮತ್ತೆ ಯಥಾವತ್ತು ಹೇಗೆ ಕಸ ಹೊಡೆಯಕ್ ಬರ್ತಾನಲ್ಲ ಆವಾಗಲೇ ಬಾಗಿಲು ತೆಗೆದು ಕಸ ಹೊಡೆಯಕ್ ಬರ್ತಾನಂತೆ. ಇನ್ನೂ ಡಾಕ್ಟರ್ BR Ambedkar ರಾತ್ರಿ ಹೇಗೆ ಕೂತಿದ್ರಲ್ಲ ಹಾಗೆ ಪುಸ್ತಕಗಳನ್ನು ಓದ್ಕೊಂಡು ಕೂತಿದ್ರಂತೆ. ಅದನ್ನ ನೋಡಿರ್ತಕ್ಕಂಥ ಈ ಕಸ ಹೊಡೆಯೋ ನೀನೇನು ಕೇಳಬೇಕಿತ್ತು, ನೀವಿನ್ನೂ ಮನೆಗೆ ಹೋಗಿಲ್ವಾ ಅಂತ. ಅವಾಗ ಡಾಕ್ಟರ್ BR Ambedkar ಅವರೇ ಕೇಳ್ತಾರಂತೆ, ನೀವಿನ್ನೂ ಮನೆಗೆ ಹೋಗಿಲ್ವಾ ಅಂತ. ಅವ್ರು ಹೇಳ್ತಾರಂತೆ, ಏನಪ್ಪಾ ಅಂತಂದ್ರೆ ನೀವಿನ್ನು ಮನೆಗೆ ಹೋಗಿಲ್ವಾ ಅಂತ ಕೇಳಿದಾಗ ಆ ಕಸ ಹೊಡೆಯೋನು ಹೇಳ್ತಾನೆ, ಇಲ್ಲ, ನಾನು ನಿನ್ನೆ ಸಾಯಂಕಾಲ ಕಸ ಹೊಡೆದು ನಿನ್ನೆ ಊಟ ಮಾಡಿ ಮಲಗಿದ್ದೆ, ಯಥಾವತ್ತು ಬೆಳಗ್ಗೆ ಆಗಿದೆ, ಈಗ ನಾನು ಕಸ ಹೊಡೆಯಕ್ಕೆ ಮತ್ತೆ ಬಂದಿದ್ದೀನಿ, ನೀವಿನ್ನೂ ಓದೋದೇ ಮುಗಿಸಿಲ್ಲ ಅಂತ ಹೇಳಿದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತಂತೆ. ಯಾವಾಗ ಗೊತ್ತಾಗುತ್ತೆ, ಈ ರಾತ್ರಿ ಕಳೆದು ಹೋಗಿದೆ, ಬೆಳಗ್ಗೆ ಆಗಿದೆ ಅಂತ. ಅಂದ್ರೆ ಜ್ಞಾನ ಅದು ಓದು ಸಂಪಾದಿಸ್ಕೊಳ್ಳುವಾಗ ಅವ್ರು ಎಷ್ಟು ತಲ್ಲೀನರಾಗ್ತಾ ಇದ್ರು ಅದರಲ್ಲಿ ಅಂತ. ಅವರನ್ನು ನೋಡಿ ನಾವು ಕಲಿಬೇಕು ಅಂತ. ಬರೀ ಇದಷ್ಟೇ ಅಲ್ಲ, ಅವರು ಸಂಸತ್ತಿನಲ್ಲಿ ಕೆಲಸ ಮಾಡಿದವರು. ಆ ಒಂದು ಸಂಸತ್ತಿನಲ್ಲಿ ಅವರು ಯಾರಾದರೂ ಪ್ರವೇಶ ಮಾಡುವಾಗ ಭಾರತದಲ್ಲಿ ಇರ್ತಕ್ಕಂಥ ರಾಷ್ಟ್ರಪತಿ ಆಗಿರ್ಬೋದು, ಭಾರತದ ಪ್ರಧಾನಮಂತ್ರಿ ಆಗಿರ್ಬೋದು, ಅವರಷ್ಟೇ ಬರುವಾಗ ಎಲ್ಲರಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಎದ್ದು ನಿಂತವ್ರು ಗೌರವಿಸಬೇಕಾಗಿರ್ತದೆ. ಆದರೆ ಪ್ರತಿ ಸತಾನೂ ಕೂಡ ಡಾಕ್ಟರ್ BR Ambedkar ಅವರು ಪ್ರವೇಶಗೊಳ್ತಾ ಇರುವಾಗ ಎಲ್ಲರೂ ಎದ್ದು ನಿಂತು ಏನ್ ಮಾಡ್ತಾ ಇದ್ರಂತೆ, ಗೌರವಿಸ್ತಾ ಇದ್ರಂತೆ. ನೆಹರೂಜಿ ಅವರಿಂದ ಹಿಡಿದು ಜವಾಹರ್ಲಾಲ್ ನೆಹರು ಒಂದು ಹಿಡಿದು ಎಲ್ಲರೂ ಕೂಡ ಏನ್ ಮಾಡ್ತಾ ಇದ್ರು, ಗೌರವಿಸ್ತಾ ಇದ್ರು. ಹಾಗಾದ್ರೆ ಅಲ್ಲಿರ್ತಕ್ಕಂಥ ಒಬ್ಬ ಶಾಸಕ ಕೇಳ್ತಾನಂತೆ ನೆಹರೂಜಿ ಅವರಿಗೆ, ನೆಹರೂಜಿ ಅವರೇ, ನಾವು ಅವ್ರು ಯಾವ ಕೆಲಸ ಮಾಡ್ತಾರಲ್ಲ ನಾವು ಅದೇ ಕೆಲಸವನ್ನು ಮಾಡ್ತೀವಿ, ಅವ್ರು ಯಾವ ಹುದ್ದೆದಲ್ಲಿದ್ದಾರಲ್ಲ ನಾವು ಅದೇ ಹುದ್ದೆಯಲ್ಲಿ ಇದೀವಿ, ಬಟ್ ನಮಗೆ ಯಾಕೆ ಅವ್ರು ಏನ್ ಮಾಡ್ತಾ ಇಲ್ಲ, ಎದ್ದು ನಿಂತು ಗೌರವಿಸ್ತಾ ಇಲ್ಲ, ಪ್ರತಿ ಸತ ಅವ್ರು ಬರುವಾಗ್ಲೇ ಯಾಕೆ ನಾವೆಲ್ಲರೂ ಎದ್ದು ನಿಂತು ಗೌರವಿಸ್ಬೇಕು ಅಂತ ಕೇಳಿದಾಗ ನೆಹರೂಜಿ ಹೇಳ್ತಾರಂತೆ, ತಮ್ಮ ಅದು ನನಗೂ ಗೊತ್ತಿಲ್ಲ, ಅಕಸ್ಮಾತ್ ನನಗನ್ಸಿದ ಮಟ್ಟಿಗೆ ಅವರು ಜ್ಞಾನ ಭಂಡಾರಿ, ಅವರು ಜ್ಞಾನ ಪರ್ವತ, ಅವರು ಪ್ರತಿ ಸತನೂ ಕೂಡ ಈ ಸಂಸತ್ತಿನಲ್ಲಿ ಪ್ರವೇಶಗೊಳ್ಳುವಾಗ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮೊಣಕಾಲುಗಳು ಎದ್ದು ನಿಂತು ನಮ್ಮನ್ನು ಎದ್ದು ನಿಲ್ಲಿಸ್ತವೆ. ಜ್ಞಾನ ಪರ್ವತ ಬರ್ತಾ ಇದ್ದಾನೆ, ಜ್ಞಾನ ಭಂಡಾರಿ ಬರ್ತಾ ಇದ್ದಾನೆ, ಎದ್ದು ನಿಂತು ನಮಸ್ಕರಿಸು ಅಂತ. ಅಂತ ಜ್ಞಾನ ಪರ್ವತ ಯಾರಾಗಿದ್ರು ಅಂತಂದ್ರೆ ಆ ಡಾಕ್ಟರ್ BR Ambedkar ಅವರಾಗಿದ್ರು ಅಂತ. ಈಗ ನಾನು ಏನೋ ನಿರ್ಭೀತತೆಯಿಂದ ಮಾತಾಡ್ತಾ ಇದ್ದೀನಿ, ಮುಂದೆ ತೊದಲು ನುಡಿಗಳನ್ನ ಆಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ಅವರು ಅಂತ. ಅದಷ್ಟೇ ಅಲ್ಲ, ನಾವಿಷ್ಟು ಸಂಭ್ರಮದಿಂದ ಈ ಶನಿವಾರ ಏನಾದರೂ ನಿಮ್ಮ ಮುಂದೆ ಮಾತನಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಈ ದೇಶ ಕಾಯುವಂಥ ಯೋಧ. ಬರೀ ಅದಷ್ಟೇ ಅಲ್ಲ, ನಿಮ್ಮ ಮುಂದೆ ನಾ ಏನಾದರೂ ಗಟ್ಟಿಯಾಗಿ ಮಾತನಾಡ್ತಾ ಇದ್ದೀನಿ ಅಂದ್ರೆ ನನ್ನ ಹೊಟ್ಟೆಗೆ ಹಿಟ್ಟು ಹಾಕಿದಂಥ ರೈತ ಅನ್ನೋ ಒಂದು ಮಾತಲ್ಲಿ ಅನುಮಾನವೇ ಇಲ್ಲ ಅಂತ. ನೋಡಿ, ಅದೇ ರೀತಿಯಲ್ಲಿ ಈ ನಮ್ಮ ಒಂದು ಈಗ ನಾನು ಜ್ಞಾನ ಅಂತ ತಗೊಂಡಾಗ ಬರೀ ಇವರಷ್ಟೇ ಅಲ್ಲ, ಡಾಕ್ಟರ್ BR Ambedkar ಅವರಷ್ಟೇ ಅಲ್ಲ, ನಾನು ಎಲ್ಲಿ ಓದ್ತೀನಿ ಅಂತಂದ್ರೆ ಶಿಗ್ಗಾಂವಲ್ಲಿ ಓದ್ತೀನಿ. ಶಿಗ್ಗಾವಿನ ಹತ್ತಿರ ಇರುವಂಥ ಒಂದು ಗ್ರಾಮ ಯಾವುದು ಅಂದ್ರೆ ಬಾಡ ಅಂತ. ಬಾಡ ಅಂತ ಎಲ್ಲರೂ ಕೇಳಿದ್ದೀರಿ. ಯಾಕಪ್ಪ ಅಂದ್ರೆ ಯಾರು ಜನಿಸಿದ್ದಾರೆ? ಕನಕದಾಸರು ಜನಿಸಿದ್ದಾರೆ. ಆ ಕನಕದಾಸರ ಬಗ್ಗೆ ಮಾತನಾಡೋದಾದ್ರೆ ಏನಪ್ಪಾ ಅಂತಂದ್ರೆ ಹೇಳ್ತಾರೆ, ಅವರು ಗುರುಗಳು ಯಾರಾಗಿದ್ರು? ವ್ಯಾಸರಾಯರಾಗಿದ್ರು, ಹೌದಾ? ವ್ಯಾಸರಾಯರು ಏನ್ ಮಾಡ್ತಾರೆ ಅಂತಂದ್ರೆ ತನ್ನ ಶಿಷ್ಯಂದ್ರಿಗೆ ಒಂದು ಪ್ರಶ್ನೆ ಕೇಳ್ತಾರಂತೆ. ಏನಪ್ಪಾ ಅಂತಂದ್ರೆ ಜೀವನದ ನಾಲ್ಕು ಪುರಾರ್ಥಗಳಾಗಿರ್ತಕ್ಕಂಥ ಕಾಮ, ಅರ್ಥ, ಧರ್ಮ, ಮೋಕ್ಷ, ಇದ್ರಲ್ಲಿ ಯಾರು ಮೋಕ್ಷಕ್ಕೆ ಹೋಗೋಕೆ ಸಿದ್ಧರಾಗಿದ್ದೀರಿ ಅಂತ ಕೇಳಿದಾಗ ಇವ್ರು ಹೇಳ್ತಾರಂತೆ ಕನಕದಾಸರು ಎದ್ದು ನಿಂತು, ನಾ ಹೋದರೆ ಹೋದೇನು ಅಂತ. ಇದರರ್ಥ ನಾ ಹೋದರೆ ಹೋದೇನು ಅಂತ ಹೇಳಿದಾಗ ಆಶ್ಚರ್ಯ ಆಗತ್ತಂತೆ ವ್ಯಾಸರಾಯರಿಗೆ. ಇದು ಹೆಂಗ್ ಹೇಳಿದ್ರಿ ನೀವು ಅಂತ ಕೇಳಿದಾಗ ಹೇಳ್ತಾರೆ ಕನಕದಾಸರು, ನಾನು ಅನ್ನೋ ಅಹಂ ಯಾರಿಗಿಲ್ವಲ್ಲ, ಯಾರು ಬೇಕಾದ್ರೂ ಮೋಕ್ಷಕ್ಕೆ ಹೋಗಬಹುದು ಅಂತ. ಮೊದಲು ನಾನು ಅನ್ನೋ ಅಹಮನ್ನು ನಾವು ತೆಗೆದಿಡಬೇಕು ಅಂತ. ಅದೇ ರೀತಿ ನಾನು ಯಾರು ಆರಾಧಿಸ್ತೋನು ಸ್ವಾಮಿ ವಿವೇಕಾನಂದರ ಬಗ್ಗೆ ಎರಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ಅವರು ಒಂದು ಕರೆ ಕೊಡ್ತಾರೆ ಜನಕ್ಕೆ. ಏನಪ್ಪಾ ಅಂತಂದ್ರೆ ನನಗೆ ನಮ್ಮ ಒಂದು ಭಾರತದಲ್ಲಿರ್ತಕ್ಕಂಥ ಯುವತಿಯರು, ಯುವಕರಾಗಿರ್ಬೋದು, ನನಗೆ ಹತ್ತೇ ಹತ್ತು ಜನ ಯುವಕರನ್ನ ಕೊಡಿ, ಯುವತಿಯರನ್ನ ಕೊಡಿ, 10 ದಿನದಲ್ಲಿ ಈ ಭಾರತವನ್ನ ವಿಶ್ವಗುರು ಭಾರತವನ್ನಾಗಿ ಮಾಡ್ತೀನಿ ಅಂತ ಪಣ ತೊಟ್ಟವರು ಸ್ವಾಮಿ ವಿವೇಕಾನಂದರು ಅಂತ. ನೋಡಿ, ಅವ್ರು ಕೇಳಿದ್ದು ಎಂಥ ಯುವಕರನ್ನ? ಬಾಗಿದ ಬೆನ್ನಿಟ್ಕೊಂಡು, ತಲೆ ಬಾಗಿಸ್ಕೊಂಡು, ಮುಖದಲ್ಲಿ ಕಾಂತಿ ಇರೋದಿಲ್ಲ, ಕಣ್ಣಿನಲ್ಲಿ ಚೈತನ್ಯ ಇರೋದಿಲ್ಲ. ಮುಂದೆ ಏನ್ ಮಾಡ್ತೀಪ ಅಂತಂದ್ರೆ, ಅಯ್ಯೋ ಬಿಡಿ ಸರ್, ಮುಂದೆ ಬಂದಾಗ ನೋಡೋಣ ಅಂತಿರ್ತಾರೆ. ಇಂಥವ್ರನ್ನಲ್ಲ ಅವ್ರು ಕೇಳಿದ್ದು. ಎಂಥವ್ರನ್ನ ಅಂತಂದ್ರೆ ಕಬ್ಬಿಣದಂತ ಮಾಂಸಖಂಡಗಳು, ಉಕ್ಕಿನಂತ ನರಮಂಡಲಗಳು, ಮಿಂಚಿನಂತ ಬುದ್ಧಿಶಕ್ತಿ, ವಿದ್ಯುತ್ತಂತ ಇಚ್ಛಾಶಕ್ತಿ. ಅಗೋ ನೋಡು ಬೆಟ್ಟ ಅಂದ್ರೆ ನಿಂತ್ಕೊಂಡು ಬೆಟ್ಟ ನೋಡಬಾರ್ದಂತೆ, ಪುಡಿ ಮಾಡ್ಬೇಕೆ ಸ್ವಾಮೀಜಿ ಅಂತ ಕೇಳಬೇಕಂತೆ. ಅಗೋ ನೋಡು ದೇಶ ಅಂದ್ರೆ ನಿಂತ್ಕೊಂಡು ದೇಶ ನೋಡಬಾರ್ದಂತೆ, ದೇಶ ಕಟ್ಟಬೇಕೆ ಸ್ವಾಮೀಜಿ ಅಂತ ಕೇಳಬೇಕಂತೆ. ಅಂತ ಕೇವಲ ಹತ್ತೇ ಹತ್ತು ಜನಗಳನ್ನ ಕೊಡಿ, 10 ದಿನದಲ್ಲಿ ಭಾರತವನ್ನ ವಿಶ್ವಗುರು ಭಾರತವನ್ನಾಗಿ ಮಾಡ್ತೀನಿ ಅಂತ ಪಣ ತೊಟ್ಟವರು ಸ್ವಾಮಿ ವಿವೇಕಾನಂದರು ಅಂತ. ನೋಡಿ, ಈಗ ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ಅವ್ರು ಜಗತ್ ಪ್ರಸಿದ್ಧಿ ಆದ್ರಲ್ಲ, ಅಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ ಏನ್ ಮಾಡ್ತಾಳೆ ಅಂತಂದ್ರೆ, ಅವ್ರು ಹೋಗಿ ಅವರು ಭಾಷಣದಿಂದ ಅವ್ರ ಮನಸ್ಸೋತು ಇಂಡೈರೆಕ್ಟ್ ಆಗಿ ಒಂದು ಪ್ರಶ್ನೆ ಮಾಡ್ತಾಳೆ. ಏನಪ್ಪಾ ಅಂತಂದ್ರೆ, ಇಲ್ಲ ನಿಮ್ಮಿಂದ ನಾವು ಒಂದು ಮಗುವನ್ನ ಪಡಿಬೇಕು ಅಂತ. ಇಂಥ ಜ್ಞಾನ ಇತ್ತಪ್ಪ ಅಂತಂದ್ರೆ ಸ್ವಾಮಿ ವಿವೇಕಾನಂದರಿಗೆ. ಅವ್ರಂಗೆ ಕೇಳಿದಾಗ, ಇಲ್ಲ ನೀವು ಭಾಳ ಏನದಿರಿ, ನಿಪುಣರಿದ್ದೀರಿ, ನೀವು ಭಾಳ ಜ್ಞಾನವಂತರಿದ್ದೀರಿ, ಅದಕ್ಕೋಸ್ಕರ ನಿಮ್ಮಿಂದ ನಾವು ಒಂದು ಮಗುವನ್ನು ಪಡಿಬೇಕು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ನಿಮ್ಮನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರಂತೆ, ನನ್ನಿಂದ ಒಂದು ಮಗುವನ್ನು ಪಡೆಯೋ ಬದಲಿ ನನ್ನನ್ನೇ ಮಗುವಾಗಿ ಸ್ವೀಕಾರ ಮಾಡಿಬಿಡು ಅಂತ. ನೋಡಿ, ಎಂಥ ಜ್ಞಾನವನ್ನು ಹೊಂದಿಯವರು ನಮ್ಮ ಸ್ವಾಮಿ ವಿವೇಕಾನಂದರು. ಅದೇ ರೀತಿ ನೀವು ಆಗ್ರಿ, ನಾವು ಆಗೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.